Audio Jungle.
ನನ್ನ ಹೆಸರು ಹನುಮಂತಪ್ಪ ಕಾಕರಗಲ್, ರಾಯಚೂರು, ರಾಜ್ಯ ಸಂಘಟನಾ ಸಂಚಾಲಕರು, ಪ್ರೊಫೆಸರ್ bkrishnappa ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ಈಗಾಗಲೇ ನಮ್ಮ ರಾಜ್ಯ ಸಂಚಾಲಕರು ಹೇಳಿದಂಗೆ ಈಗೇನು ಕಳೆದ ಮೂವತ್ತು ವರ್ಷಗಳಿಂದ ಏನು ಪರಿಶಿಷ್ಟ ಜಾತಿಗಳ ನೂರ ಒಂದು ಜಾತಿಗಳ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಜಾರಿ ಮಾಡಬೇಕಂತೇಳಿ ಏನು ಹೋರಾಟ ಮಾಡಿದ್ವಿ. ಆ ಹೋರಾಟದ ಪ್ರತಿಫಲವಾಗಿ ಇವತ್ತು ಏನಂದ್ರೆ ಸುಪ್ರೀಂ ಕೋರ್ಟು ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏನು ಐತಿಹಾಸಿಕವಾದ ಒಂದು ತೀರ್ಪನ್ನು ನೀಡಿದೆ. ಇವತ್ತು ಏಳು ಜನರ ನ್ಯಾಯಾಧೀಶರ ಪೀಠ, ಅದರ ನೇತೃತ್ವ ಡಿ ವೈ ಚಂದ್ರಚೂಡ್ ಅವರ ನೇತೃತ್ವದ ಏನು ಸಾಂವಿಧಾನಿಕ ಪೀಠ ಏನು ಆದೇಶ ಮಾಡಿದೆ. ಆ ಆದೇಶವನ್ನು ಯಾವುದೇ ಕಾರಣಕ್ಕೂ ವಿಳಂಬ ಮಾಡದೆ ರಾಜ್ಯ ಸರ್ಕಾರ ಕೂಡಲೇ ಜಾರಿ ಮಾಡಬೇಕು. ಈಗಾಗಲೇ ಒಂದು ತಿಂಗಳ ಗತಿಸಿದೆ, ಆದ್ರೂ ನಿದ್ದೆ ಮಾಡ್ತಕ್ಕಂಥ ಸರ್ಕಾರನ ಬಡಿದೆಬ್ಬಿಸ್ಬೇಕಂತೇಳಿ ಇಡೀ ರಾಜ್ಯಾದ್ಯಂತ ಏಕಕಾಲದಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಒಂದೂವರೆ ಕಿಲೋಮೀಟರಿಂದ ಮೆರವಣಿಗೆ ಪ್ರಾರಂಭಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮನವಿ ಪತ್ರವನ್ನು ಅರ್ಪಿಸ್ತಾ ಇದ್ದೀವಿ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಮೆರವಣಿಗೆಯನ್ನು ಮಾಡ್ತೀವಿ. ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಜನ ಸೇರ್ತೀವಿ. ಇಡೀ ರಾಜ್ಯದ ಒಟ್ಟಾರೆ ಏನಂದ್ರೆ ಸುಮಾರು ಒಂದು ಲಕ್ಷ ಜನ ಕಾರ್ಯಕರ್ತರು ಇಡೀ ರಾಜ್ಯದ ಎಲ್ಲ ಕಡೆಯಿಂದ ನಾವು ಪ್ರತಿಭಟನೆ ಮಾಡ್ತೀವಿ. ಹಂಗಾಗಿ ರಾಜ್ಯ ಸರ್ಕಾರ ಈ ಪ್ರತಿಭಟನೆಗೆ, ಈ ಒಂದು ದಲಿತರ ತಮಟೆ ಕೂಗಿಗೆ, ಈ ನಾದಕ್ಕೆ ಏನಾದರೂ ತಾವು ಮನ್ನಣೆ ಕೊಡದೆ ಜಾರಿ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಏನು ಮಾನ್ಯ ಮುಖ್ಯಮಂತ್ರಿಯವರ ಮನೆಗೆ ಮುತ್ತಿಗೆ ಮಾಡ್ತಕ್ಕಂಥ ಕಾರ್ಯಕ್ರಮ ರಾಜ್ಯ ಸಮಿತಿ ಮಾಡಲಾಗುತ್ತದೆ ಅಂತೇಳಿ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನೀಡ್ತಾ ಇದ್ದೀವಿ.